ಹನಿಟ್ರ್ಯಾಪ್ ಪ್ರಕರಣ ಸಿಬಿಐಗೆ ಒಪ್ಪಿಸುವಂತೆ ಬಿಜೆಪಿ ಒತ್ತಾಯ. ಕಲಬುರಗಿಯಲ್ಲಿ ಹನಿಟ್ರ್ಯಾಪ್ ಹಗರಣ ನಡೆದಿದೆ. ಜಿಲ್ಲೆಯ ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೆ? ಜಿಲ್ಲೆಯ ಜನರು ಭಯಭೀತರಾಗಿದ್ದಾರೆ. ಇದರಲ್ಲಿ ಉಸ್ತುವಾರಿ ಸಚಿವ ಖರ್ಗೆಯವರ ಕುಮ್ಮಕ್ಕಿದೆ ಎಂದು ಮಾಜಿ ಶಾಸಕ ರಾಜಕುಮಾರ ಪಾಟೀಲ್ ತೆಲ್ಕೂರ್ ಆರೋಪಿಸಿದ್ದಾರೆ. ಕಲಬುರಗಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹನಿಟ್ರ್ಯಾಪ್ ಹಗರಣದಲ್ಲಿ ಯಾರೇ ಇದ್ರೂ ಶಿಕ್ಷೆಯಾಗಲಿ. ಹನಿಟ್ರ್ಯಾಪ್ ಹಗರಣ ಸಿಬಿಐಗೆ ಕೊಡಬೇಕು. ಹನಿಟ್ರ್ಯಾಪ್ ಹಗರಣದಲ್ಲಿ ಮಹಾರಾಷ್ಟ್ರ, ಗೋವಾ ಸೇರಿ ಹಲವರು ಇದ್ದಾರೆ ಎಂಬ ಅನುಮಾನ ಕಾಣಿಸುತ್ತಿದೆ. ಹನಿಟ್ರ್ಯಾಪ್ ಹಗರಣದ ಕಿಂಗ್ ಪಿನ್ ಯಾರು ಎಂಬುದು ಗೊತ್ತಾಗಬೇಕಿದೆ ಎಂದ ಅವರು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಲವು ಹಗರಣಗಳು ನಡೆದಿವೆ. ಸರ್ಕಾರ ಹನಿಟ್ರ್ಯಾಪ್ ಹಗರಣವನ್ನು ಸಿಬಿಐಗೆ ಕೊಡಬೇಕು ಹಾಗೂ ಉಸ್ತುವಾರಿ ಸಚಿವರು ಇಂತಹ ಪ್ರಕರಣಗಳ ಬಗ್ಗೆ ಗಮನ ಹರಿಸಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಘನಘೋರವಾದಂತಹ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಕಲಬುರಗಿ ಜಿಲ್ಲೆನಲ್ಲಿ ಇಡೀ ರಾಜ್ಯಗಳು ಕೇಳದೆ ಇರತಕ್ಕಂಥ ಘನಘೋರ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಇಲ್ಲೇನ್ ನಡೀತಾ ಇದೆ? ಲಾ ಅಂಡ್ ಆರ್ಡರ್ ಎಲ್ಲಿದೆ? ಸಚಿವರು ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಹನಿಟ್ರ್ಯಾಪ್, ಕಲಬುರಗಿನಲ್ಲಿ ಹನಿಟ್ರ್ಯಾಪ್ ಹಗರಣ, ಇದು ಸಣ್ಣ ಹಗರಣ ಅಲ್ಲ. ಇದು ಅನೇಕ ಜನ ಉದ್ಯೋಗಪತಿಗಳಿಗೆ ಹೆದರಿಸಿ, ವಿಡಿಯೋಗಳನ್ನು ತೋರಿಸಿ, ಬಂದೂಕು ಅವ್ರ ತಲೆ ಮೇಲಿಟ್ಟು ಹಣವನ್ನು ವಸೂಲಿ ಮಾಡಿದ್ದಾರೆ. ಅಮಾಯಕ ಹೆಣ್ಣು ಮಕ್ಕಳಿಗೆ ಇವರೇ ಸ್ವತಃ ರೇಪ್ ಮಾಡಿ ಅವ್ರ ವಿಡಿಯೋಗಳನ್ನು ಮಾಡಿಕೊಂಡು ಅವ್ರು ಇನ್ನೊಬ್ಬರ ಮೇಲೆ ಛೂ ಬಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಲ್ಲಿವರೆಗೂ ಅದರ ಕಿಂಗ್ ಪಿನ್ ಅನ್ನು ಅರೆಸ್ಟ್ ಮಾಡಿಲ್ಲ. ಇದು ಪೊಲೀಸರಿಗೆ, ನಮ್ಗೆ ಈ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ. ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹಳ ಒಳ್ಳೇದು. ಆದ್ರೆ ಕಣ್ಣೊರ್ಸ್ಲಿಕ್ಕೆ ಅರೆಸ್ಟ್ ಮಾಡಿದ್ರೆ ನಾವು ಒಪ್ಪೋದಿಲ್ಲ. ನಾವು ಈಗಲೂ ಹೇಳ್ತೀವಿ, ಕೊಲೆ ಬೆದರಿಕೆಗಳು, ಮತ್ತೆ ಇಲ್ಲಿಗಲ್ ಗನ್ಗಳು, ಇಲ್ಲಿಗಲ್ ವೆಪನ್ಗಳು ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಕೊಲೆ ಬೆದರಿಕೆ ಹಾಕಿದ್ದಾರೆ. ಹಿಂಗೆ ಪಿಸ್ತೂಲ್ ಹಿಡಿದು ಅನೇಕ ಜನ ವ್ಯಾಪಾರಸ್ಥರು ನಡುಗ್ತಾ ಇದ್ದಾರೆ ಇವತ್ತು, ನಾವೇನ್ ಮಾಡ್ಬೇಕು ಅಂತೇಳಿ ಇಜ್ಜತ್ ಗಂಜಿ. ಇವತ್ತು ಅದ್ರ ಜೊತೆಗೆ ಅನೇಕ ಜನ ಹಿರಿಯ ಅಧಿಕಾರಿಗಳನ್ನ ಬಲೆಗೆ ಹಾಕಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ ಹಾಗಿದ್ರೆ? ನಿಮ್ದು ಕೈವಾಡ ಇದೆಯಾ ಅಂತ ನಾನು ಕೇಳ್ತೀನಿ ಸರ್ಕಾರಕ್ಕೆ. ಯಾಕೆಂದ್ರೆ ರಾಜ್ಯದಲ್ಲಿ ಅದೇ ಮಾಡ್ತಾ ಇದ್ದೀರಿ ನೀವೆಲ್ಲ ಕಡೆ. ನಿಮ್ದೇನಾದ್ರೂ ಕುಮ್ಮಕ್ಕಿದೆಯಾ ಸಚಿವರೇ? ನೀವು ಇದನ್ನ ಇಲ್ಲಿ ಪ್ರಸ್ತುತಪಡಿಸ್ರಿ ಕುಮ್ಮಕ್ಕಿದ್ರೆ. ಮತ್ತು ಇದು ಇಲ್ಲಿ ನಮ್ಗೆ ಇಲ್ಲಿ ಪೊಲೀಸ್ ಇಲಾಖೆ ಕಲಬುರಗಿ ಜಿಲ್ಲೆನಲ್ಲಿ ಇದು ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇರುವಂತದ್ದು. ನಾವು ಈ ಒಂದು ಪ್ರಕರಣ ಏನಿದೆ, ಹನಿಟ್ರ್ಯಾಪ್ ಪ್ರಕರಣ, ಇದು ನಿಜವಾಗಿ ಬೆಳಕಿಗೆ ಬರಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಡುಗ್ತಾ ಇರುವಂತ ರೈತರು, ಅಧಿಕಾರಿಗಳು ಮತ್ತು ಪಾಪ ಆ ಹೆಣ್ಮಗಳು ಅತ್ಕೊಂಡು ಕಣ್ಣೀರು ಸುರಿಸಿ ಅವತ್ತು ಹೇಳಿದಾಳೆ.
ಅವಳಿಗೂ ಕೂಡ ರಕ್ಷಣೆ ಸಿಗ್ಬೇಕು. ಅವಳನ್ನು ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಜನರ ಪರವಾಗಿ ದನಿ ಎತ್ತಕ್ಕಂಥವ್ರು ನಾವು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ತೀರ್ಮಾನ ಮಾಡಿದ್ರು ನಿನ್ನೆ ರಾತ್ರಿ, ಇಲ್ಲ ಇದು ಒಂದು ಜ್ವಲಂತ ಸಮಸ್ಯೆಗಳು ಈ ಕಲಬುರಗಿನಲ್ಲಿ ನಡೀತಾ ಇದ್ದಾವೆ, ತಕ್ಷಣ ಇದು ಆಗ್ಬೇಕು ಅಂತೇಳಿ. ಅದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತೇವೆ, ಇದನ್ನ ಏನು ಹನಿಟ್ರ್ಯಾಪ್ ಹಗರಣ ಇದೆ, ಇದನ್ನ ಸಿಬಿಐ ತನಿಖೆ ಕೊಡಬೇಕು. ಕಲಬುರಗಿ ಸೇರಿದಂತೆ ಇಡೀ ರಾಜ್ಯದ ಏನೇ ನಡೀತಾ ಇದೆ, ಯಾಕೆಂದ್ರೆ ಇದು ಬರೀ ಕಲಬುರಗಿಗೆ ಅಷ್ಟೇ ಮೀಸಲಾಗಿದೆಯಾ ಅಂತ ಅನ್ನುವಂಥದ್ದು ಈಗ ಉಳಿದಿಲ್ಲ ಇದು. ಹಂಗಾಗಿ ನಮ್ಗೆ ಅನುಮಾನಗಳು ಕಾಡ್ತಾ ಇದ್ದಾವೆ. SIT ಕಣ್ಣೊರೆಸಿ SITಗಳನ್ನು ಮಾಡಿ ಅವನ್ನು ಮುಚ್ಚಾಕ್ತಕ್ಕಂಥ ಕೆಲಸಗಳನ್ನು ಕೆಲವು ಮಾಡಿದ್ರು ಇವರು. ಹಿಂದಿನ ಸಂದರ್ಭದಲ್ಲೂ ಕೂಡ ಯಾವುದೋ ಒಂದು ಇದನ್ನ ಸಂಸ್ಥೆಯನ್ನ ರಚನೆ ಮಾಡಿ ಅವರು ಎಲ್ಲ ಕ್ಲೀನ್ ಚೀಟ್ ಅನ್ನ ಕಾಂಗ್ರೆಸ್ನವ್ರು ಕೊಟ್ಕೊಳ್ಳೋ ಅಂತ ಕೆಲಸವನ್ನು ಮಾಡಿದ್ರು. ಈಗಲೂ ಕೂಡ ನಮಗೆ SIT ಅವಶ್ಯಕತೆ ಇಲ್ಲ ಮತ್ತು ಇದನ್ನ ಕರ್ನಾಟಕ ಪೊಲೀಸರು ಹೊರತುಪಡಿಸಿ ಸಿಬಿಐ ತನಿಖೆಗೆ ಒಪ್ಪಿಸ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದ ಹೆಣ್ಮಗಳಿದ್ದಾಳೆ ಇದರಲ್ಲಿ, ಮಹಾರಾಷ್ಟ್ರದ ಹೆಣ್ಮಗಳು ಮತ್ತೆ ಬಹಳಷ್ಟು ಜನ ಗೋವಾ, ಬೇರೆ ಬೇರೆ ರಾಜ್ಯದ ಹೆಣ್ಣು ಮಕ್ಕಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬಂದಿದೆ. ಮತ್ತು ಅಕ್ಕಪಕ್ಕದ ಗಡಿ ಭಾಗದ ಉದ್ಯಮಪತಿಗಳನ್ನು ಕೂಡ ಇದರಲ್ಲಿ ಕೆಡವಿದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಇದೊಂದು ಬಹಳ ದೊಡ್ಡ ಇದು. ಇದ್ರ ಬಗ್ಗೆ ಯಾಕೆ ಚಕಾರ ಎತ್ತಾ ಇಲ್ಲ, ನಮ್ಮ ಜಿಲ್ಲೆಯ ಸಚಿವರು ಯಾಕೆ ಮಾತಾಡೋದಿಲ್ಲ, ನನ್ಗೆ ಅರ್ಥ ಆಗಿಲ್ಲ. ಅದಕ್ಕೆ ಇದರಲ್ಲಿ ನಿಜವಾಗೂ ಕಿಂಗ್ ಪಿನ್ ಯಾರಿದ್ದಾರೆ ಅನ್ನೋದನ್ನು ಕಂಡುಹಿಡಿಬೇಕಾಗಿದೆ. ಇನ್ನು ಬರೀ ಇವರೇನಾ ಅರೆಸ್ಟ್ ಮಾಡಿದವರು ಇಷ್ಟೇ ಜನನ ಅಥವಾ ಯಾರ್ಯಾರಿದ್ದಾರೆ, ಏನೇನ್ ನಡೀತಾ ಇದೆ ಇಲ್ಲಿ, ಜನ ಹೆದರ್ತಾ ಇದ್ದಾರೆ. ಸುಳ್ಳು ಕೇಸ್ಗಳನ್ನು ಹಾಕ್ತಕ್ಕಂಥ ಕೆಲಸ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗಿದೆ. ಯಾರು ಅಪರಾಧಿಗಳಿದ್ದಾರೆ ಅವರನ್ನ ಬಿಡತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಇದನ್ನು ಕೂಡ ಒಂದು ವಿಶೇಷವಾದಂತಹ ಪ್ರಕರಣ ಇದು ಸಿಬಿಐ ಕೊಡಬೇಕು. ಸಿಬಿಐ ಒಪ್ಪಿಸದೇ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಕಲಬುರಗಿ ಜಿಲ್ಲೆ, ಕಲಬುರಗಿ ವಿಭಾಗ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇದರ ಹೋರಾಟವನ್ನು ಕೂಡ ತಗೋಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಏನು 17ನೇ ತಾರೀಕು ಕ್ಯಾಬಿನೆಟ್ ಇಲ್ಲಿ ನಡೆಯೋದಿದೆ, ಆ ಕ್ಯಾಬಿನೆಟ್ ನಲ್ಲಿ ಈ ಕಲಬುರಗಿಯ ಹನಿಟ್ರ್ಯಾಪ್ ಪ್ರಕರಣವನ್ನ ಸಿಬಿಐ ಒಪ್ಪಿಸುವಂತ ತೀರ್ಮಾನವನ್ನ ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಮತ್ತು ಯಾರು ಹೆದರಿದ್ದಾರೆ, ನಾನು ಇವತ್ತು ಸಂತ್ರಸ್ತರಿಗೂ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ನಿಮ್ ಪರವಾಗಿದ್ದೇವೆ, ನ್ಯಾಯದ ಪರವಾಗಿ ನಾವಿದ್ದೇವೆ. ನೀವು ಧೈರ್ಯದಿಂದ ಬಂದು ನಿಮ್ಗೆ ಆದಂತ ನೋವುಗಳನ್ನ ನೀವು ಹೇಳ್ಕೊಳ್ಳುವಂತ ಅವಕಾಶ ಒದಗಿಸಿಕೊಡುವಂತ ಕೆಲಸ ಸಿಬಿಐ ಕೊಟ್ಟರೆ ಮಾತ್ರ ಆಗುತ್ತೆ. ಅದಕ್ಕೆ ಯಾಕೆಂದ್ರೆ ಬಹಳ ಜನ ಹೆದರಿ ಹೇಳಕ್ತಲ್ಲ, ಯಾಕಂದ್ರೆ ಪೊಲೀಸರು ಯಾವಾಗ ಇವ್ರ ಹೇಳಿಕೆಗಳನ್ನ ಹೊರಗಡೆ ಲೀಕ್ ಮಾಡ್ತಾರೋ ಗೊತ್ತಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಹಾಗಾಗಿ ಅನೇಕ ಜನ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸಂತ್ರಸ್ತರಾದಂತ ಮಹಿಳೆಯರು ಕೂಡ ಅವರಿಗೆ ಜೀವ ಬೆದರಿಕೆ, ಅವರನ್ನ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಿ ವಿಡಿಯೋಗಳನ್ನ ಮಾಡಿಟ್ಕೊಂಡು ಹೆದರ್ತಕ್ಕಂಥ ಕೆಲಸ ಆರೋಪಿಗಳು ಮಾಡಿದ್ದಾರೆ. ಹಂಗಾಗಿ ಇದು ನಿಜವಾಗಿ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಇದು ಸಿಬಿಐಗೆ ಹೋಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಕಲಬುರಗಿ ಜಿಲ್ಲೆಯ ಮಂತ್ರಿಗಳು ಈ ಕಡೆ ಗಮನ ಹರಿಸ್ರಿ. ಲಾ ಅಂಡ್ ಆರ್ಡರ್ ಬಗ್ಗೆ, ಹನಿಟ್ರ್ಯಾಪ್ ಬಗ್ಗೆ, ರೈತರಿಗೆ ಜೀವನಾಡಿಯಾದಂತ ಸಕ್ಕರೆ ಕಾರ್ಖಾನೆ ಬಗ್ಗೆ.